ಸ್ನೇಹಿತರೆ, ಇವತ್ತಿನ ಬಿಗ್ ಬಾಸ್ ಏನಾದರೂ ನೀವು ನೋಡಿದರೆ ನಿಜವಾಗ್ಲೂ ಯಪ್ಪ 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 ಯಪ್ಪ, ಏನ್ರಿ ashwini gowda ಆ ಮಟ್ಟಿಗೆ ಏನು ಭಯಂಕರ ಆ ಯಮ್ಮನ ರೌದ್ರಾವತಾರವನ್ನು ನಾವು ನೋಡ್ಬಿಟ್ವಿ ಇವತ್ತು. ಏನ್ರಿ ಪಾಪ gilli NATA ತಂಗಿ ಗಡಗಡ ಗಡಗಡ ಅಂತ ನಡುಗ್ಬಿಟ್ಟ. ಗಿಲ್ಲಿ ನಟನ ಒಂದು ತಪ್ಪು ಏನಪ್ಪ ಅಂತಂದರೆ, ಆತ ಎಲ್ಲರಲ್ಲೂ ಅಧಿಕ ಪ್ರಸಂಗತನ. ನಾನೇನೇ ಮಾತಾಡಿದ್ರು ಕಾಮಿಡಿ ಥರ ಹೊರಗಡೆ ತೋರಿಸ್ತಾರೆ, ನಾನು ಕಾಮಿಡಿ ಮ್ಯಾನ್ ಅಂತ ಎಲ್ಲರೂ ನನ್ನನ್ನು ಇದು ಮಾಡ್ಕೊಬಿಟ್ಟಿದ್ದಾರೆ ಜನ ಅಂತ ಆ ರೀತಿ ಫೀಲಲ್ಲಿ ಇರ್ತಾನೆ. ಎಲ್ಲವಲ್ಲಿ ತರಲೆ ಕೆಲಸಗಳನ್ನು ಮಾಡೋಕೆ ಹೊರಡ್ತಾನೆ. ಆ್ಯಕ್ಚುಲಿ ಆ ರೀತಿ ತರಲೆ ಕೆಲಸನ ಮಾಡಬೇಡ ಮಾಡಬೇಡ ಅಂತ ಪಕ್ಕದಲ್ಲಿದ್ದಂಥ kavya ಎಷ್ಟೋ ಬಾರಿ ಹೇಳಿದ್ಲು, ಕೇಳಿಸ್ಕೊಂಡಿಲ್ಲ ಅವನು. ಆಯಿತಾ? ಕೊನೆಗೆ ಹೋಗೆ ಬಾರಿ ಅನ್ನೋದಕ್ಕೆ ದೊಡ್ಡ ಗಲಾಟೆನೇ ಆಗೋಕೆ ಹೊರಟಾಯ್ತು ashwini ಅವ್ರಿಗೆ. ಅದ್ರ ಬಗ್ಗೆ ಹೇಳ್ತೀನಿ. ಆ್ಯಕ್ಚುಲಿ ಆ ಒಂದು ಗಲಾಟೆ ಯಾಕೆ ಬಂತು ಅಂತ ಹೇಳ್ಬಿಡ್ತೀನಿ. ಆ್ಯಕ್ಚುಲಿ ಕಾಕ್ರೋಚ್ ಸುಧಿ ಕಾಫಿ ಕುಡಿತಾ ಇರ್ತಾನೆ. ಅವಾಗ ಹೋಗ್ಬಿಟ್ಟು ಇವನು ಆ ಗ್ಲಾಸ್ ಎತ್ಕೊಂಡು ಕುಡಿದು ಬಿಡ್ತಾನೆ gilli NATA. ಅಲ್ಲಿ ಕಾಕ್ರೋಚ್ ಸುಧಿ ಎಲ್ರಿಗೂ ಹೇಳ್ಕೊ ಬಂದ್ಬಿಡ್ತಾನೆ, ಕಾಫಿ ಕುಡಿದ್ಬಿಟ್ಟ ಕುಡಿದ್ಬಿಟ್ಟ ಅಂತ. ಬಿಗ್ ಬಾಸ್ ವಾರ್ನಿಂಗ್ ಮಾಡ್ತಾರೆ. ಏನು ಹೇಳಿರ್ತಕ್ಕಂಥದ್ದು, ನಿಮಗೆ ಬಂದಿರತಕ್ಕಂಥ ಐಟಮ್ಸು ನೀವೇ ಕುಡಿಯೋದಾಗಿರ್ಬೋದು, ನೀವೇ ತಿನ್ನೋದಾಗಿರ್ಬೋದು, ಬೇರೆಯವ್ರು ಮಾಡುವಷ್ಟಿಲ್ಲ ಅಂತ ನಾವು ಹೇಳಿಲ್ವಾ ಅಂದ್ಕೊಂಡು ಆ್ಯಕ್ಚುಲಿ ಸಿಕ್ಕಾಪಟ್ಟೆ ರೌದ್ರಾವತಾರವನ್ನು ನಮ್ಮ ಬಿಗ್ ಬಾಸ್ ಅವ್ರು ತಾಳ್ಬಿಡ್ತಾರೆ. ಆ ತಾಳಿದ ಮೇಲೆ ಏನು ಈ ಒಂಟಿಗಳಿರ್ತಾರಲ್ವ, ಅದೇ ರಾಜರು ಅನ್ಸ್ಕೊಂಡಿರ್ತಾರಲ್ವ ಮನೆಗೆ, ಅದರಲ್ಲಿ ashwini ಗೌಡನೂ ಇರ್ತಾಳೆ, ನಮ್ಮ ಕಾಕ್ರೋಚ್ ಸುಧಿ, ಇವರೆಲ್ಲ ರಾಜರೇ ಒಂಟಿ, ಇವರೆಲ್ಲ ಒಂಟಿ ಬಂದಿರತಕ್ಕಂಥದ್ದು, ಮಲ್ಲಮ್ಮನ ಒಂಟಿ ಬಂದಿರತಕ್ಕಂಥದ್ದು, ಒಟ್ಟು 6 ಜನ ಆಯಿತಾ. ಇನ್ನು ಜಂಟಿ ಆಗಿರೋರು ಎಲ್ಲರೂ ಸೇವಕರ ಥರ, ಅವ್ರ ಹತ್ರ ಏನು ಕೆಲಸಗಳು ತೆಗಿತಾರೆ ಸ್ವಾಮಿ, ಏನು ಕೆಲಸಗಳು ತೆಗಿತಾರೆ, ಸಿಕ್ಕಾಪಟ್ಟೆ ಕೆಲಸಗಳನ್ನು ತೆಗಿತಾರೆ. ಆ್ಯಕ್ಚುಲಿ ಇಲ್ಲಿ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದದ್ದು chandraprabh ಮತ್ತು ನಮ್ಮ ಡಾಗ್ ಸತೀಶ್ ಅವರು. ಇವರು ಆ್ಯಕ್ಚುಲಿ ಅವರು ಬಾತ್ರೂಮನ್ನು ಕ್ಲೀನ್ ಮಾಡ್ತಕ್ಕಂಥದ್ದು, ಅಲ್ಲಿ ಅಲ್ಲಿ ಅಲ್ಲೇ ವಾತಾವರಣ, ಹಂಗಾಗಿ ಅವರು ಜಾಸ್ತಿ ಮಾತಾಡಿಲ್ಲ, ಅಲ್ಲೇ ಸೈಲೆಂಟಾಗಿ ಕೆಲಸಗಳನ್ನು ಮಾಡಿಕೊಂಡು ಹೋದರು ಆಯಿತಾ. ಆದರೆ ಸಿಕ್ಕಾಪಟ್ಟೆ ಮಾತಾಡಿ ಸಿಗಾಕೊಂಡಿದ್ದು ನಮ್ಮ gilli NATA. ಎಸ್, ಆನಂತರ ಆ್ಯಕ್ಚುಲಿ ಗಿಲ್ಲಿ ನಟನಿಗೆ ಈ ashwini gowda ಒಂದು ಸಾರಿ ಪನಿಷ್ಮೆಂಟು ಕೊಟ್ಟಿರ್ತಾರೆ, ಅಂದರೆ ಕುಕ್ಕುರ್ಗಾಲಲ್ಲಿ ನಿಂತ್ಕೋಬೇಕು ಅಂತ. ಅವಾಗ ಪೇಂಟ್ ಎಲ್ಲ ಬಳ್ದಿರ್ತಾರೆ, ಅಲ್ಲಿಗೆಲ್ಲ ಇಲ್ಲಿಗೆಲ್ಲ ಬಣ್ಣಗಳೆಲ್ಲ ಬಳ್ದಿರ್ತಾರೆ ಆಯಿತಾ. ಇದೆಲ್ಲ ಮಾಡಿರ್ತಾರೆ. ಅಲ್ಲಿಂದ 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 ಜಗಳ ಹೈಪ್ ಆಗ್ತಾ ಬರುತ್ತೆ ashwini ಗೌಡಗೆ ಮತ್ತು ಗಿಲ್ಲಿ ನಟಗೆ, ಅವರೆಲ್ರಿಗೂ ಒಂಥರ ಅಲ್ಲಲ್ಲೇ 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 ಇದು ತಕರಾರುಗಳು ಸ್ಟಾರ್ಟ್ ಆಗ್ತಾ ಬರುತ್ತೆ. ಕೊನೆಗೆ ಬಿಗ್ ಬಾಸ್ ಅವರು ಒಂದು ಹೇಳ್ತಾರೆ, ಅನರ್ಹರನ್ನು ನೀವು ಇದು ಮಾಡಿ ಗುರುತಿಸ್ರಿ ಅಂತಂದಾಗ ಆ್ಯಕ್ಚುಲಿ ನಮ್ಮ ashwini gowda ಅವರು ಇವರನ್ನು ಕರೀತಾರೆ. ಯಾರನ್ನ? gilli NATA ಮತ್ತು ಕಾವ್ಯನ ಕರೆದುಬಿಟ್ಟು ಅವಾಗ ಮಾತು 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 ಬೆಳೆದು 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 ಆ್ಯಕ್ಚುಲಿ ಮೇಡಮ್ ನಾನು ನಿಮಗೆ ಬೆಲೆ ಕೊಡ್ತಾ ಇದ್ದೀನಿ ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾ ಹೊರಡ್ತಾನೆ. ಆದರೆ ಇವ್ರು ಇದ್ಕೊಂಡು ಏನು ಮಾಡ್ಬಿಡ್ತಾರೆ ನಮ್ಮ ashwini gowda ಅವರು, ಇಲ್ಲಾಂದ್ರೆ ಏನು ಹಾಗೆ ಹೇಗೆ ಅಂದಾಗ, ಇಲ್ಲ ಅಂದಿದ್ರೆ ನಾನು ಹೋಗೇ ಬಾರಿ ಅಂತ ಕರಿತಾ ಇದ್ದೆ, ನೀವು ದೊಡ್ಡ ತಲೆ ಅಂತ ನಾವು ಎತ್ತಿ ಮಾತಾಡ್ತಾ ಇದ್ದೀವಿ, ತಲೆ ಎತ್ತಿ ಮಾತಾಡ್ತಾ ಇದ್ದೀವಿ. ಈಕೆ ಆ್ಯಕ್ಚುಲಿ ಹೋರಾಟಗಾರ್ತಿ, ಅವಳು ashwini gowda ಅವರ ಬಳಿ ಒಂದು ಹೋರಾಟಗಾರ್ತಿ ಭಾವನೆ ಇದೆ, ಹೋರಾಟಗಾರ್ತಿ ಒಬ್ಬ ಒಳಗಡೆ ಇದ್ದಾಳೆ. ಅವಳು ಆ್ಯಕ್ಚುಲಿ ಪುಟಿದೇಳ್ತಾಳೆ, ಏನೋ ನೀನು ನನ್ನನ್ನೇ ಹೋಗೇ ಬಾರಿ ಅಂತೀಯಾ? ಆಗ gilli NATA ತುಂಬ ಚೆನ್ನಾಗಿ ಹೇಳ್ತಾನೆ, ಮೇಡಮ್ ನನ್ನ ಪಕ್ಕದಲ್ಲಿ ಇರ್ತಕ್ಕಂಥವಳು kavya, ಅವಳನ್ನ ಹೋಗೇ ಬಾರಿ ಅಂತಲೇ ನಾನು ಕರೆಯೋದು, ಯಾಕೆಂದರೆ ಫ್ರೆಂಡ್ಲಿ ಆಗಿರ್ತಾಳೆ, ನೀವು ಕೂಡ ಫ್ರೆಂಡ್ಲಿ ಆಗಿದ್ದರೆ ಹೋಗೇ ಬಾರಿ ಅಂತ ಕರಿತಾ ಇದ್ದೆ, ನೀವು ಫ್ರೆಂಡ್ಲಿ ಆಗಿಲ್ಲ ಅದಕ್ಕೋಸ್ಕರ ಹೇಳಿದ್ದು ಅಂದ್ಕೊಂಡು ಏನು ಒಂದು ದೊಡ್ಡ ಮಟ್ಟದ ಒಂಥರ ಜಗಳ ಥರ, ಏನು ದೊಡ್ಡ ಫೈಟ್ ಥರ ಆಗ್ಬಿಡುತ್ತೆ. ಏನು ಅಲ್ಲಿ ಸಿಕ್ಕಾಪಟ್ಟೆ ರೌದ್ರವತಾರ ಅವರ ಒಂದು ಕಣ್ಣುಗಳಲ್ಲಿ ನೋಡಬೇಕಾಯ್ತು, ashwini ಅವರ ಕಣ್ಣುಗಳಲ್ಲಿ. ಆ್ಯಕ್ಚುಲಿ ಅವರು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಹೋರಾಟಗಾರ್ತಿ ಇತ್ತೀಚಿನ ದಿನಗಳಲ್ಲಿ. ಅದಕ್ಕಿಂತ ಹಿಂದೆ ಅವರು ರಾಜಾಹುಲಿ ಸಿನಿಮಾದಲ್ಲಿ ಒಂದು ಪಾತ್ರವನ್ನು ಮಾಡಿದರು. ಆ್ಯಕ್ಚುಲಿ ಅಲ್ಲಿ ಹೀರೋಯಿನ್ಗಳಾಗಿ ಕೂಡ ಪಾತ್ರಗಳನ್ನು ಮಾಡಿದರು. ಹಾಗಾಗಿ ಇತ್ತೀಚೆಗೆ ಹೋರಾಟಗಾರ್ತಿ ಆದಮೇಲೆ ನಾನು ಹೇಳಿದ್ದನ್ನೇ ಕೇಳಬೇಕು, ಏಯ್ ನಾನು ಆರ್ಡರ್ ಮಾಡ್ತಕ್ಕಂಥವಳು, ಅವರ ಕಣ್ಣುಗಳಲ್ಲಿ ಅದು ನಮ್ಗೆ ಕಾಣಿಸ್ತಾ ಇತ್ತು, ashwini ಅವರ ಕಣ್ಣುಗಳಲ್ಲಿ. ಎಸ್, ಕೊನೆಗೆ ಏನಾಗುತ್ತೆ, ಪಕ್ಕದಲ್ಲಿದ್ದಂಥ kavya ಬಂದ್ಬಿಟ್ಟು ಅವಳು ಜೋರಾಗಿ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾಳೆ ashwini ಮೇಲೆ. ಆ ನಂತರ ಆ್ಯಕ್ಚುಲಿ gilli NATA ಮೇಡಮ್ ಕ್ಷಮಿಸ್ಬಿಡಿ ದಯವಿಟ್ಟು ಅಂದ್ಬಿಟ್ಟು ಕ್ಷಮೆ ಕೇಳ್ತಾನೆ. ನಾವು ಮಾಡಿ ತಪ್ಪಾಯಿತು ಮೇಡಮ್ ಕ್ಷಮಿಸ್ಬಿಡಿ ಅಂದ್ಬಿಟ್ಟು ಆ್ಯಕ್ಚುಲಿ ಕ್ಷಮೆಯನ್ನು ಕೇಳ್ತಾನೆ. ಆವಾಗ ಆ್ಯಕ್ಚುಲಿ ashwini gowda ashwini ಅವರು ಕೂಲ್ ಆಗ್ತಾರೆ. ಇಲ್ಲ ಅಂದಿದ್ರೆ ನಿಜವಾಗ್ಲೂ ಏನಾದ್ರು ಈ ನಮ್ಮ gilli NATA ಕ್ಷಮೆಯನ್ನೇ ಕೇಳಿಲ್ಲ ಅಂತಂದಿದ್ರೆ ಮುಂದ್ಗಡೆ ರೌದ್ರವತಾರ ದಗ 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 ಅಂತ ಉರಿತಾ ಇದ್ರು ashwini ಅವರು. ಇವರು ಯಾರು ದಗ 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 ಅಂತ ಉರಿದಿದ್ರೆ ಫೈಟ್ ಆಗಿ ಒಂದು ದೊಡ್ಡ ಫೈಟ್ ಆಗಿ ಯಾರೋ ಒಬ್ರು ಬಾಗಿಲು ಒಡ್ಕೊಂಡು ಹೊರಗಡೆ ಬಂದ್ಬಿಡೋರು ಬಿಗ್ ಬಾಸಿಂದ. ಆ ಮಟ್ಟಿಗಿನ ಒಂದು ರೌದ್ರವತಾರವನ್ನು ಇವತ್ತು ನಾವು ನೋಡಿದ್ವಿ. ಎಸ್, ಇದು ನೋಡುಗರಿಗೆ ಏನು ಅನ್ನಿಸ್ತು? ಆಮೇಲೆ ಇದೆಲ್ಲ ತಣ್ಣಗಾಯ್ತು ಬಿಡಿ. ತಣ್ಣಗಾದ್ಮೇಲೂ ಅವರು ಅನರ್ಹರು ಅಂದ್ಬಿಟ್ಟು ಅನರ್ಹರ ಪಟ್ಟಿಗೆ ಸೇರಿಸಿದ್ರು gilli NATA ಅವರನ್ನು. ಓಕೆ, ಇಷ್ಟನ್ನು ನಾನು ಹೇಳಕ್ಕೆ ಇಷ್ಟಪಟ್ಟೆ. ಇಲ್ಲಿ ಯಾರ್ದು ತಪ್ಪು ಆಯಿತಾ? ಇಲ್ಲಿ ashwini gowda ಅವರು ತಪ್ಪ ಅಥವಾ gilli NATA ಅವರು ತಪ್ಪ ಅನ್ನೋದನ್ನು ಆ್ಯಕ್ಚುಲಿ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಸ್ಕಾರ.